ಬೂಕರ್ ಪ್ರಶಸ್ತಿ ಹೇಗೆ ಸಿಗತ್ತೆ, ಏನು, ಅದಕ್ಕೆ ಏನ್ ಮಾಡಬೇಕು ಏನೂ ಗೊತ್ತಿರಲಿಲ್ಲ ನನಗೆ. ಗಿರೀಶ್ ಕಾಸರವಳ್ಳಿಯವರು ನನಗೆ ಒಂದಿನ ಫೋನ್ ಮಾಡಿದ್ರು. ಗಿರೀಶ್ ಕಾಸರವಳ್ಳಿಯವರು ನನ್ನ ಅದೊಂದು ಕಥೆಯನ್ನ ಸಿನಿಮಾ ಮಾಡಬೇಕು ಅನ್ನತಕ್ಕಂಥದ್ದು ನನಗೆ ಬಹಳ ಆಸೆ ಇತ್ತು. ಆ ಪ್ರಕಾರ ಅವರು ನನಗೆ ಫೋನ್ ಮಾಡಿ ಬಂದರು. ನಂತರ ಇನ್ನೊಂದು ಇಂಗ್ಲಿಷ್ ಮಾಸಪತ್ರಿಕೆ ದ ಬ್ಯಾಫ್ಲರ್ ಅಂತ, ಅದರಲ್ಲಿ ಕೂಡ ನನ್ನ ಇನ್ನೊಂದು ಕತೆ ಒಮ್ಮೆ ಹೆಣ್ಣಾಗು ಪ್ರಭುವೆ ಅದು ಪ್ರಕಟ ಆಯಿತು.
ಹ್ಮ್
ಮೊದಲು the Paris ರಿವ್ಯೂನಲ್ಲಿ ಕೆಂಪು ಲುಂಗಿ ಪ್ರಕಟ ಆಗಿತ್ತು.
ಹ್ಮ್
ಬಹಳ ಪ್ರಾಮುಖ್ಯತೆಯನ್ನ ಹೊಂದಿರತಕ್ಕಂಥ ಪ್ರಶಸ್ತಿ ಇದು ಬೂಕರ್ ಅನ್ನುವಂಥದ್ದು.
ಹ್ಮ್.
ಸೊ ಹೀಗಾಗಿ ಒಂಥರ ಥ್ರಿಲ್ ಆಗ್ತಕ್ಕಂಥ ಸಂದರ್ಭನೇ ಆಗಿದೆ ನಮ್ಗೆಲ್ಲರಿಗೂ. ನನಗೆ ತಂದೆ ಇಲ್ಲ, ಬದುಕ್ಲಿಕ್ಕೆ ಆಗೋದಿಲ್ಲ, ನಾನು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಆಲೋಚನೆ ಮಾಡಿದೆ.
ನಮಸ್ತೆ, ಜನದನಿಯ ಸ್ವಾರತಿ VarthaBharati, ನಾನು ಮಲ್ನಾಡ್ ಮೆಹಬೂಬ್. ಮೇಡಮ್, ನಾನು ಈ ಬೂಕರ್ ಪ್ರಶಸ್ತಿಗೆ ಸಂಬಂಧಪಟ್ಟಂತೆ ಇವತ್ತು ನಮಗೆ ವಿಶೇಷವಾಗಿ ಮಾತನಾಡ್ತಾ ಇರೋದು
ಬೂಕರ್ ಪ್ರಶಸ್ತಿ ಬಗ್ಗೆ ನಾವು ಅರುಂಧತಿ ರಾಯ್ ಮತ್ತೆ ಅರವಿಂದ್ ಅಡಿಗ ಅವರ ಹೆಸರನ್ನ ಕೇಳಿ ಥ್ರಿಲ್ ಆಗ್ತಾ ಇದ್ದಂತ ಸಂದರ್ಭ ನಮ್ಗೆ.
ಸಲ್ಮಾನ್ ರಶ್ದಿ ಅವ್ರದ್ದು.
ಹೌದು, ನಮ್ಗೆ ಭಾರಿ ಖುಷಿ ಆಗ್ತಾ ಇತ್ತು ಅದು.
ಹಾ ಹಾ ಹಾ
ಆದ್ರೆ ನಿಮ್ಮ ಹಾಗೆ ನನಗೂ ಕೂಡ ಬೂಕರ್ ಪ್ರಶಸ್ತಿ ಹೇಗ್ ಸಿಗತ್ತೆ, ಏನು, ಅದಕ್ಕೆ ಏನ್ ಮಾಡ್ಬೇಕು ಏನೂ ಗೊತ್ತಿರ್ಲಿಲ್ಲ ನನಗೆ.
ಹ್ಮ್ ಹ್ಮ್
ಆದ್ರೆ ನಮ್ಗೆ ಗೊತ್ತಿಲ್ಲದ ಇರತಕ್ಕಂಥ ಒಂದು ಅದೇನೋ ಒಂದು ನಮ್ಮ ಇಡೀ ಒಂದು ಬ್ರಹ್ಮಾಂಡದ ಒಂದು ಸುಳಿಯಲ್ಲಿ ನಮ್ಮನ್ನ ಸೆಳ್ಕೊಂಡಂಥ ರೀತಿಯಲ್ಲಿ ಆಕ್ಚುಲಿ ನಮಗೆ ಇದರಲ್ಲಿ ಎಲ್ಲವನ್ನು ನನಗೆ ಸೂಕ್ತ ಮಾರ್ಗದರ್ಶನವನ್ನ ಕೊಟ್ಟಂತೆ ಕಳ್ಕೊಂಡು ಹೋದಂಥ ಯಾವುದೋ ಒಂದು ಶಕ್ತಿನೇ ಇದೆ ಅಂತ ನನ್ಗೆ ಈಗ ಅನ್ನಿಸ್ತಾ ಇದೆ.
ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ನಾನು ಬರವಣಿಗೆ ಮಾಡುವುದಷ್ಟೇ, ಪ್ರಕಟಣೆ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ.
ಹೌದು.
ನಮ್ಮ ಇವರು ಅಭಿರುಚಿ ಪ್ರಕಾಶನದವರು ನಿರಂತರವಾಗಿ ನನ್ನ ಕೃತಿಗಳನ್ನ ಪ್ರಕಟ ಮಾಡ್ತಾ ಇದ್ರು. ಹಾಗೆ ಬಂದಂತ 5 ಕಥಾ ಸಂಕಲನಗಳ ಸಂಗ್ರಹ ಏನಿದೆ ಅದು ಆ ಸಂಗ್ರಹ ಆಗುವುದಕ್ಕಿಂತ ಮೊದಲು ಒಂದು ಸಮಗ್ರ ಆಗುವುದಕ್ಕಿಂತ ಮುಂಚೆ ಒಂದು 2004ರ ಕೊನೆ ಭಾಗದಲ್ಲಿ ಅಂತ ಅನ್ಸುತ್ತೆ, 2004ರ ಕೊನೆ ಭಾಗದಲ್ಲಿ ಗಿರೀಶ್ ಕಾಸರವಳ್ಳಿಯವರು ನನಗೆ ಒಂದಿನ ಫೋನ್ ಮಾಡಿದ್ರು.
ಹಾ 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 ಹಾ
ಫೋನ್ ಮಾಡಿ ಅವರು ಪರಿಚಯ ಮಾಡಿಕೊಂಡ್ರು. ನಾನು ಅವ್ರ ಬಗ್ಗೆ ಬಹಳ ಓದಿ ತಿಳಿದಿದ್ದೆ, ಆದ್ರೆ ನಮ್ಮಿಬ್ಬರ ಮಧ್ಯೆಯಲ್ಲಿ ವೈಯಕ್ತಿಕವಾದಂಥ ಒಂದು ಪರಿಚಯ ಇರಲಿಲ್ಲ.
ಹ್ಮ್
ಅವ್ರು ಪರಿಚಯ ಮಾಡಿಕೊಂಡ್ರು. ಆಮೇಲೆ ಹೇಳಿದ್ರು, ನಿಮ್ಮ ಒಂದು ಸಣ್ಣ ಕತೆ ಕರಿನಾಗರಗಳು ಅನ್ನುವಂಥದ್ದು ಏನು, ಬೆಂಕಿ ಮಳೆ ಅನ್ನುವ ಕಥಾ ಸಂಕಲನದಲ್ಲಿ ಏನು ಪಬ್ಲಿಷ್ ಆಗಿದೆ, ಅದು ನಾವು ಆಯ್ಕೆ ಮಾಡ್ಕೊಂಡಿದೀವಿ, ಅದನ್ನ ಒಂದು ಸಿನಿಮಾ ಮಾಡಬೇಕು ಅಂತ ಇದ್ದೀವಿ, ನೀವು ಅನುಮತಿ ಕೊಡಬೇಕು, ನಾನು ನಿಮ್ಮನ್ನ ಭೇಟಿ ಆಗ್ಲಿಕ್ಕೆ ನಿಮ್ಮ ಮನೆಗೆ ಬರ್ತಾ ಇದ್ದೀನಿ ಅಂದ್ರು. ನನಗೆ ಒಂಥರ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ನಾನು ಯಾವತ್ತಿನಿಂದಲೂ ಕೂಡ ಬಯಸ್ತಾ ಇದ್ದೆ, ಗಿರೀಶ್ ಕಾಸರವಳ್ಳಿಯವರು ನನ್ನ ಒಂದು ಫಿಲಂ ಡೈರೆಕ್ಷನ್ ಮಾಡಬೇಕು, ನನ್ನ ಕಥೆ ಆಧಾರಿತವಾದದ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಆ ಸಂಪ್ರದಾಯ ಕನ್ನಡದಲ್ಲಿ ಇದೆಯಲ್ಲ, ಕನ್ನಡದ ಕತೆಗಳು ಮತ್ತೆ ಕಾದಂಬರಿಗಳು ಇವುಗಳನ್ನೆಲ್ಲ ಕತೆ ಮಾಡ್ತಕ್ಕಂಥ, ಸಿನಿಮಾ ಮಾಡ್ತಕ್ಕಂಥ ಒಂದು ಸಂಪ್ರದಾಯ ಏನಿದೆ ಅದ್ರ ಮೇರೆಗೆ ನಾನು ಗಿರೀಶ್ ಕಾಸರವಳ್ಳಿಯವರು ನನ್ನ ಒಂದು ಕಥೆಯನ್ನ ಸಿನಿಮಾ ಮಾಡಬೇಕು ಅನ್ನತಕ್ಕಂಥದ್ದು ನನಗೆ ಬಹಳ ಆಸೆ ಇತ್ತು. ಆ ಪ್ರಕಾರ ಅವರು ನನಗೆ ಫೋನ್ ಮಾಡಿ ಬಂದರು. ನಮ್ಮದು ಒಂದೆರಡು ಮೂರು ಭೇಟಿಗಳಾದವು. ಆಮೇಲೆ ಅವ್ರು ಹೇಳಿದರು, ತಾರಾ ನಿರ್ಮಾಪಕಿ ಇದರದ್ದು, ಮತ್ತು ಅವ್ರಿಗೋಸ್ಕರ ಒಂದು ಹೀರೋಯಿನ್ ಓರಿಯೆಂಟೆಡ್ ಕಥೆಯನ್ನು ನಾವು ಹುಡುಕ್ತಾ ಇದ್ವಿ. 2 ವರ್ಷದಿಂದ ನಮ್ಮ ಇಡೀ ತಂಡ ಹುಡುಕ್ತಾ ಇತ್ತು.
ಹ್ಮ್ ಹ್ಮ್
ಅದರಲ್ಲಿ ನಮ್ಮ ತಂಡ ಇದನ್ನ ಡಿಸ್ಟ್ರಿಕ್ಟ್ ಲೈಬ್ರರಿಯಿಂದ ಆ ಪುಸ್ತಕ ಸಿಕ್ತು ನಮಗೆ. ಅದರಲ್ಲಿ ಈ ಕಥೆ ನಮಗೆ ತುಂಬಾ ಇಷ್ಟ ಆಯಿತು. ಇದನ್ನ ನಾವು ಒಂದು ಸಿನಿಮಾ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ನಮಗೆ ಸಿನಿಮಾಗೆ ಬೇಕಾದಂಥ ಕೆಲವು ಅಗತ್ಯದ ಬದಲಾವಣೆಗಳನ್ನು ಕೂಡ ಮಾಡ್ಕೋಬೇಕಾಗತ್ತೆ ಅಂತ ಮಾತಾಡಿದ್ರು. ಆ ನಂತರ ಜಯನಗರದಲ್ಲಿ ನಾವೆಲ್ಲ ಸಭೆ ಸೇರಿ ಒಂದ್ ಕಡೆ ಅದರ ಸ್ಕ್ರಿಪ್ಟ್ ಬಗ್ಗೆ ಕೂಡ ಮಾತನಾಡಿದ್ವಿ. ನಂತರ ಇವರು IM ವಿಠಲಮೂರ್ತಿಯವರು ಇದರ ನಿರ್ಮಾಪಕರು ಅವರು ಕೂಡ ಆಗಿದ್ರು. ಎಲ್ಲವನ್ನ ಸೇರಿ ಆ ಸಿನಿಮಾ ಪ್ರದರ್ಶಿತ ಆಯಿತು. ಆ ನಂತರದ್ದು ಇತಿಹಾಸ, 3 ರಾಷ್ಟ್ರ ಪ್ರಶಸ್ತಿಗಳು ಬಂದವು ಅದಕ್ಕೆ. ಆಮೇಲೆ ಕ್ಯಾನೆ ಫಿಲಂ ಫೆಸ್ಟಿವಲಲ್ಲೂ ಕೂಡ ಅದು ಪ್ರದರ್ಶನ ಆಯಿತು. ಆ ಸಂದರ್ಭದಲ್ಲಿ ಮತ್ತೆ ನಮ್ಮ ಪ್ರಕಾಶಕರಿದ್ರಂತಲ್ಲ, ಅಭಿರುಚಿ ಪ್ರಕಾಶನ ಗಣೇಶ್ ಅವರು ಏನ್ ಮಾಡಿದ್ರು, ನನ್ನ 5 ಕಥಾ ಸಂಕಲನಗಳನ್ನ ಒಟ್ಟಿಗೆ ಸಂಗ್ರಹ ಮಾಡಿ ಅದನ್ನ ಸಮಗ್ರ ಅಂತ ಕೊಟ್ರು. ಆಗ ಅವರು ಫಿಲಂ ಅದು ಚಾಲ್ತಿಯಲ್ಲಿದ್ದಿದ್ದು ಅದಕ್ಕೆ ಮತ್ತೆ ಪ್ರಶಸ್ತಿಗಳು ಬಂದಿದ್ದೆಲ್ಲ ನೋಡಿ ಅದಕ್ಕೆ ಹಸೀನಾ ಮತ್ತು ಇತರ ಕಥೆಗಳು ಅಂತ ಹೆಸರಿಡ್ತೀನಿ ಮೇಡಮ್ ಅದಕ್ಕೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಯ್ತು, ಅವ್ರಿಗೂ ಮಾರಾಟದ್ದು ಅದರದ್ದೆಲ್ಲ ಸಮಸ್ಯೆ ಇರುತ್ತಲ್ಲ, ಆಯ್ತು ಇಡ್ಬೋದು ಅಂತ ನಾನು ಹೇಳಿದೆ.
ಹ್ಮ್ ಹ್ಮ್
ಆ ಕತೆ ಅವರನ್ನ 2023ರಲ್ಲಿ ಪಬ್ಲಿಷ್ ಮಾಡಿದ್ರು. ಆಮೇಲೆ ಸುಮಾರು ಜನ ನನ್ನ ಬದುಕು ಮತ್ತು ಬರಹದ ಬಗ್ಗೆ ಬಹಳಷ್ಟು ಜನ ಇವರು ರಿಸರ್ಚ್ ಸಂಶೋಧಕರು ಇದು ಮಾಡಿ ಅಭ್ಯಾಸ ಮಾಡಿ ಅದ್ರ ಬಗ್ಗೆ ಅನೇಕರು PhD ಕೂಡ ತಗೊಂಡಿದ್ದಾರೆ, ಇನ್ನು ಕೆಲವರು MPhil ಕೂಡ ಮಾಡಿದ್ದಾರೆ. ಹೀಗಾಗಿ ಮತ್ತೆ ಆಸಕ್ತರು ಕೂಡ ತುಂಬಾ ಜಾಸ್ತಿ ಇದ್ದಾರೆ. ಹೀಗಾಗಿ ಆ ಪ್ರತಿಗಳೆಲ್ಲ ಮಾರಾಟ ಆಗಿವೆ. ಮತ್ತೆ ಮತ್ತೆ ನಾನು ನಿನ್ನೆ ನೋಡಿದೆ, ಇನ್ನೂ ಒಂದು ಕಥಾ ಸಂಕಲನ ಇದೆ ನಂದು, ಹೆಣ್ಣು ಹದ್ದಿನ ಸ್ವಯಂವರ, ಅದನ್ನು ಸೇರಿಸಿ ಈಗ ರೀಪ್ರಿಂಟ್ ಮಾಡ್ತಾ ಇದ್ದಾರೆ ಅವ್ರು, ಮತ್ತೊಂದು ಸಮಗ್ರ ತರ್ತಾ ಇದ್ದಾರೆ.
ಹ್ಮ್ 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 ಹ್ಮ್. ಓ, ಮತ್ತೊಂದು. ಹ್ಮ್ ಹ್ಮ್
ಈಗ ಮಾಡ್ತಾ ಇದ್ದೀನಿ ಅಂತ ನಿನ್ನೆ ಫೇಸ್ಬುಕ್ ಅಲ್ಲಿ ನೋಡ್ದೆ ಅವರದ್ದು ಒಂದು ಅನುಮತಿಯನ್ನು ತಗೊಂಡ್ರು ನನ್ನ ಹತ್ರ. ಮಾಡ್ಬೇಕು ಮೇಡಮ್, ತುಂಬಾ ಬೇಡಿಕೆ ಇದೆ, ತುಂಬಾ ಜನ ಕೇಳ್ತಾ ಇದ್ದಾರೆ ಅಂತ. ಆಯ್ತು ಮಾಡಿ, ನನಗೂ ಖುಷಿ ಅಂತ ಹೇಳಿದೆ. ಹಾಗೆ ಹೀಗೆ ಆ ಒಂದು ಸಮಗ್ರ ಏನಿತ್ತು ಅದನ್ನ ನನಗೆ ಬಸವ ಬಿರಾದರ್ ನನ್ನ ಸಂದರ್ಶನಕ್ಕೆ ಬಂದಾಗ ಅವರು ಇಂಗ್ಲಿಷ್ ಒಂದು ಮೀಡಿಯಾಗೆ ನನ್ನ ಸಂದರ್ಶನಕ್ಕೆ ಬಂದರು. ಆಗ ನಾನು ಅವರಿಗೆ ಹೇಳಿದೆ, ನನಗೆ ನನ್ನ ಕಥೆಗಳನ್ನ ಇಂಗ್ಲಿಷ್ಗೆ ಅನುವಾದ ಮಾಡಬೇಕಾಗಿದೆ, ನೀವು ಮಾಡ್ತೀರಾ ಅಂತ ಕೇಳಿದೆ ನಾನು ಅವರನ್ನೇ. ಅವರು ಹೇಳಿದ್ರು, ಇಲ್ಲ ಮೇಡಮ್ ನಾನು ಬೇಡ, ನನ್ನ ಸ್ನೇಹಿತೆ ಒಬ್ಬರಿದ್ದಾರೆ ದೀಪಾ ಭಾಸ್ತಿ ಅಂತ, ಅವರು ಈ ಅನುವಾದ ಕ್ಷೇತ್ರದಲ್ಲಿದ್ದಾರೆ, ಒಳ್ಳೆ ಜರ್ನಲಿಸ್ಟು ಅಂತ ಹೇಳಿ ಅವ್ರ ನಂಬರ್ ಕೊಟ್ಟು ನಮ್ಮಿಬ್ಬರನ್ನ ಪರಿಚಯ ಮಾಡಿಸಿದ್ರು. ನಾನು ನನ್ನ ಹಸೀನಾ ಮತ್ತು ಇತರ ಕಥೆಗಳ ಒಂದು ಪ್ರತಿಯನ್ನು ಅವರಿಗೆ ಕಳಿಸಿ, ನಿಮಗೆ ಯಾವ್ದಾದ್ರು ಇಷ್ಟ ಆದ್ರೆ ಮಾಡ್ಬೋದಾ ನೋಡಿ ಅಂತ ಹೇಳಿದೆ. ಮಾಡಿ ಅಂತ ನಾವ್ ಯಾರಿಗೂ ಹೇಳಕ್ಕಾಗೋದಿಲ್ಲ, ಒಂದು ಪ್ರೀತಿಯಿಂದ ಒಂದು ಮಾತಾಡ್ಬೋದು ಅಷ್ಟೇ, ನಿಮಗೆ ಇಷ್ಟ ಆದ್ರೆ ಮಾಡಿ ಅಂತ ಹೇಳಿದೆ. ಅವರು ಓದಿ ಅವರು ಒಂಥರ ತುಂಬಾ ಖುಷಿ ಪಟ್ಬಿಟ್ರು. ಮಾಡ್ತೀನಿ ಮೇಡಮ್, ನನಗೆ ತುಂಬಾ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ಅದರಲ್ಲಿ ಒಂದು ಕಥೆಯನ್ನು ಅವರು ಅನುವಾದ ಮಾಡಿ ಯಾವ ಒಂದು ಪೆನ್ ಫ್ರೆಂಡ್ಸ್ ಅದರದ್ದು ಒಂದು ಕಾಂಪಿಟಿಷನ್ ಇತ್ತು, ಅದಕ್ಕೆ ಕಳಿಸ್ತೀನಿ ಮೇಡಮ್, ಜರ್ನಲಿಸ್ಟ್ ಇದ್ರಲ್ಲ ಅವರಿಗೆ ಗೊತ್ತಾಯ್ತು ಅನ್ಸತ್ತೆ, ಅದಕ್ಕೆ ಕಳಿಸ್ತೀನಿ ಮೇಡಮ್, ಅನುಮತಿ ಕೊಡಿ ಅಂದ್ರು. ಆಯ್ತು ಅಂತ ನಾನು ಅವರಿಗೆ ಅನುಮತಿ ಕೊಟ್ಟೆ. ಅದು ಒನ್ಸ್ ಅಗೇನ್ 2022ರಲ್ಲಿ ಕೊನೆ ಭಾಗದಲ್ಲಿ ಲಾಂಗ್ ಲಿಸ್ಟ್ ಆಯ್ತು ಅಂದ್ರು. ಓ ಹೌದಾ, ಹಂಗಂದ್ರೆ ಏನು ಅಂದೆ. ಆಮೇಲೆ ಅವರೇ ಎಕ್ಸ್ಪ್ಲೇನ್ ಮಾಡಿದ್ರು. ಸುಮಾರು ಕತೆಗಳು ಬಂದಿದ್ವು. ಆ ಕತೆಗಳ ಪೈಕಿ ನಮ್ಮ ಭಾರತದ ಅನೇಕ ಭಾಷೆಗಳ ಅನೇಕ ಕತೆಗಳು ಕೂಡ ಬಂದಿದ್ವು. ಅದರಲ್ಲಿ ನಮ್ಮದು ಎಲ್ಲ ಕತೆಗಳ ಪೈಕಿ ಸುಮಾರು ನೂರಾರು ಕತೆಗಳು ಬಂದಿರ್ತವೆ. ನಮ್ಮದು 12 ಕತೆಗಳನ್ನ ಆಯ್ಕೆ ಮಾಡಿದ್ದಾರೆ, ಅದು ಲಾಂಗ್ ಲಿಸ್ಟ್ ಅಂತ ಹೇಳಿದ್ರು. ಹೌದಾ ಅಂತ ಹೇಳಿದ್ರು. ಆಮೇಲೆ ಒಂದು 2 ತಿಂಗಳು ಬಿಟ್ಟು ಮತ್ತೆ ನನಗೆ ಫೋನ್ ಮಾಡಿದ್ರು, ಸಂತೋಷ ಸುದ್ದಿ, ನಮ್ದು ಶಾರ್ಟ್ ಲಿಸ್ಟ್ ಆಗಿದೆ ಅಂದ್ರು. ಹಂಗಂದ್ರೆ ಏನು ಅಂದೆ, ಅಂದ್ರೆ ಆ 12 ಕತೆಗಳ ಪೈಕಿ ನಾವು 6 ಸ್ಥಾನಗಳೇನಿತ್ತೆ ಅದ್ರ ಪೈಕಿ ನಾವಿದೀವಿ ಅಂತ ಹೇಳಿದ್ರು. ಓ ಒಳ್ಳೆ ಸುದ್ದಿನೇ ಬಿಡಿ ಅಂತ ಹೇಳ್ದೆ. ಆಮೇಲೆ ಇನ್ನೂ ಕೆಲವು ದಿನ ಆದ್ಮೇಲೆ ಹೋಗ್ಬಿಟ್ಟು ನಮ್ಮದೇ ನಾವೇ ಗೆದ್ದಿದ್ದೀವಿ ಮೇಡಮ್ ಅಂದ್ರು. ಸರಿ ಬಿಡಿ, ನಮ್ಗೆ ಬಹಳ ಖುಷಿ ವಿಷಯ ಅಂತ ಹೇಳ್ಬಿಟ್ಟು ಆಮೇಲೆ ಆ ಒಂದು ಪ್ರಾಜೆಕ್ಟ್ನ ಒಂದು ಅಂಶ ಏನಿತ್ತು ಅಂದ್ರೆ, ಯಾವ ಲೇಖಕಿ ಅಥವಾ ಲೇಖಕನ ಒಂದು ಕತೆ ಅಥವಾ ಒಂದು ಕಾದಂಬರಿಯ ಒಂದು ಭಾಗ ಆಯ್ಕೆ ಆಗುತ್ತೋ ಅವರದ್ದು ಒಂದು ಪುಸ್ತಕವನ್ನ ಇಂಗ್ಲಿಷ್ನಲ್ಲಿ ಪಬ್ಲಿಷ್ ಮಾಡ್ತಾರೆ, ಅನುವಾದ ಮಾಡಿ ಅಂತ ಹೇಳ್ಬಿಟ್ಟು. ಆ ಒಂದು ಅನುವಾದದ ಒಂದು ಪ್ರಾಜೆಕ್ಟ್ನಲ್ಲಿ ದೀಪಾ ಮತ್ತೆ ನಾನು ಕೂತ್ಕೊಂಡು ಅವರು 12 ಕತೆಗಳನ್ನ ಕೇಳಿದ್ರು. ನಾವಿಬ್ರು ಕೂತ್ಕೊಂಡು ಆಯ್ಕೆ ಮಾಡಿದ್ವಿ. ಅದು ಏನಾಯ್ತು ಅಂದ್ರೆ, ದೀಪಾಗೆ ಅದು ಮೊದಲನೇ ಸಲ ಓದಿದ್ದು, ಹೀಗಾಗಿ ಆ ಕತೆಗಳು ಅವರಿಗೆ ಫ್ರೆಶ್ ಆಗಿದ್ವು.
ಅವ್ರಿಗೆ ಮೊದಲ ಅನುಭವ ಅದರದ್ದು ಫ್ರೆಶ್ನೆಸ್ ಇತ್ತಲ್ಲ, ಹಾಗಾಗಿ ಅವರಿಗೆ ನನಗೆ ಈ ಕತೆ ಇಷ್ಟ ಆಯಿತು, ಈ ಕಾರಣಕ್ಕೆ ಈ ಕತೆ ಆಯಿತು. ನಾನು ಹೇಳಿದೆ ಸಂಪೂರ್ಣವಾಗಿ ನಾನು ಅವ್ರಿಗೆ ಅವಕಾಶ ಕೊಟ್ಟೆ ಅಂತ ಹೇಳ್ಬಿಟ್ಟು ಅವರು ಸುಮಾರು ಕತೆಗಳನ್ನ ಅವರ ಸೆಲೆಕ್ಟ್ ಮಾಡಿದ್ರು. ನನಗೂ ಅವು ಇಷ್ಟವಾದಂಥ ಕತೆಗಳೇ. ಆಮೇಲೆ ನಾನು ಕೆಲವನ್ನ ಹೆಸರಿಸಿದೆ, ಇದು ತಗೋಬೋದು ಇದು ತಗೋಬೋದು ಅಂತ. ಹೀಗೆ ನಮ್ಮಿಬ್ಬರ ಒಟ್ಟು ಆಯ್ಕೆ ಮೇಲೆ 12 ಕತೆಗಳನ್ನ ಆಯ್ಕೆ ಮಾಡಿದ್ರು. ಆ ಒಟ್ಟು 5 ಕಥಾ ಸಂಕಲನದಿಂದ. ಅದು ಇಂಗ್ಲಿಷ್ಗೆ ಅವರೇ ಅನುವಾದ ಮಾಡಿದ್ರು, ದೀಪಾ ಬಸ್ತಿ. ಆ ಅನುವಾದ ಮಾಡಿದ್ರಲ್ಲಿ ಏನಾಯ್ತು ಅಂದ್ರೆ, ಒಂದು ಆಕೆ ನಮ್ಮ ಪಕ್ಕದ ಜಿಲ್ಲೆ ಕೊಡಗಿನವರು, ಮಡಿಕೇರಿಯವರು. ಹೀಗಾಗಿ ಕನ್ನಡದ ಸೊಗಡು ಅವ್ರಿಗೂ ಗೊತ್ತಿದೆ. ಬೇರೆ ಇನ್ಯಾರೋ ಮಾಡಿದ್ರು ಅಂತ ಹೇಳಿದ್ರೆ ಅದು ಬೇರೆ ವಿಷಯ ಆಗ್ತಾ ಇತ್ತು. ಅವರು ಕನ್ನಡದಿಂದಲೇ ಮಾಡಿದ್ರು. ಅವರು ಮಾಡಿ ಅವ್ರಿಗೆ ನಾವು ಸಹಜವಾಗಿ ನಾನು ನಮ್ಮ ಹಾಸನ ಭಾಗದ ಕನ್ನಡವನ್ನ ಅದರಲ್ಲಿ ಪ್ರಯೋಗಿಸಿದ್ದೀನಿ. ಆಮೇಲೆ ನನ್ನ ಮಾತೃಭಾಷೆ ಉರ್ದು ಆದ್ರಿಂದ, ದಖ್ನಿ ಉರ್ದು ನಾವು ಮನೆಯಲ್ಲೆಲ್ಲ ಬಳಸೋದ್ರಿಂದ ಕೆಲವು ನುಡಿಗಟ್ಟುಗಳು, ನಾಣ್ಣುಡಿಗಳು, ಕೆಲವು ಆಮೇಲೆ ಮುಸ್ಲಿಂ ಸಂಪ್ರದಾಯದ ಅನೇಕ ಕಥೆಗಳಿರೋದ್ರಿಂದ ಕೆಲವು ಮುಸ್ಲಿಂ ಧಾರ್ಮಿಕ ಒಂದು ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ನಮಾಜ್, ಅಜಾನ್, ಜನಾಜಾ, ಕಫನ್ ಈ ತರದ ಕೆಲವು ಶಬ್ದಗಳನ್ನು ಕೂಡ ಬಳಸಿದ್ದೀನಿ. ಅವು ಒಂದು ಒಂದು ಏನು ವಿಷಯ ಅಂದ್ರೆ, ಅವು ಕನ್ನಡೀಕರಣಗೊಂಡ್ಬಿಟ್ಟಿವೆ. ಈಗ ಕನ್ನಡಿಗರಿಗೂ ಆ ಶಬ್ದಗಳು ಅರ್ಥ ಆಗ್ತವೆ.
ಹೌದು ಹೌದು ಹೌದು.
ಹೀಗಾಗಿ ಅವುಗಳೆಲ್ಲವನ್ನ ಅವ್ರ ಎಚ್ಚರಿಕೆಯಿಂದ ವಿವೇಚನೆ ಮಾಡಿ ಒಳ್ಳೆ ಚಂದವಾದಂಥ ಒಂದು ಅನುವಾದವನ್ನ ಮಾಡಿದ್ದಾರೆ. ಆಕೆಗೆ ಉರ್ದು ಕೂಡ ಬರುತ್ತೆ, ಉರ್ದು ಹಿನ್ನೆಲೆ ಕೂಡ ಇರೋದ್ರಿಂದ ಆಕೆ ಅದನ್ನ ಚೆನ್ನಾಗಿ ಅನುವಾದ ಮಾಡಿದ್ದಾರೆ.
ಹಾ ಹಾ ಹಾ.
ನಂತರದಲ್ಲಿ ಅನುವಾದ ಆದ ನಂತರ ನಾನೇನ್ ತಿಳ್ಕೊಂಡೆ, ಹೌದು ಇದು ಬುಕ್ ಪಬ್ಲಿಷ್ ಆಗತ್ತೆ, ಯಾವಾಗ್ಲೂ ಆಗತ್ತೆ ಅಂತ ಅನ್ಕೊಂಡೆ.
ಹ್ಮ್ ಹ್ಮ್
ಅದು ಕ್ರಮೇಣ ನಿರಂತರವಾಗಿ ಆಕೆ ಪ್ರಕಾಶನ ಸಂಸ್ಥೆ ಲಂಡನ್ದು ಆ್ಯಂಡ್ ಅದರ್ ಸ್ಟೋರೀಸ್ ಅಂತ, ಅದರಲ್ಲಿ ತಾರಾ ಅನ್ನತಕ್ಕಂಥ ಒಬ್ಬ ಮೆಕ್ಸಿಕನ್ ಅನ್ಸತ್ತೆ ಅವ್ರು, ಬಹುಶಃ ನನಗೆ ಅವ್ರ ನ್ಯಾಷನಾಲಿಟಿ ಅಷ್ಟು ಗೊತ್ತಾಗ್ತಿಲ್ಲ, ಆದ್ರೆ ಅವರು ಕೂಡ ವಿದೇಶಿ ಮಹಿಳೆ.
ಹ್ಮ್ ಹ್ಮ್ ಹ್ಮ್.
ಆ ತಾರಾನ ಹೆಸರು ಹೇಳಿದ್ರೆ ಭಾರತೀಯರೇನೋ ಅನ್ನುವಂಥ ಒಂದು ನಮಗೆ ಆ ಸ್ವರೂಪ ಕಾಣಿಸುತ್ತೆ.
ಹೌದು ಹೌದು.
ಅಲ್ಲ, ಅವರು ವಿದೇಶಿ ಮಹಿಳೆ. ಅವರು ಅದನ್ನ ಓದಿ ನೋಡಿ ಅವ್ರಿಗೂ ಕೂಡ ದೀಪ ತರನೇ ಬಹಳ ಖುಷಿ ಆಯ್ತು. ಆ ಕತೆಗಳು, ಅದರ ವಿಷಯ, ಆ ನಿರೂಪಣೆ, ಅವೆಲ್ಲವನ್ನ ಖುಷಿ ಆಗ್ಬಿಟ್ಟು ಆಮೇಲೆ ಅವರು ಆ ಕತೆಗಳನ್ನ ನಾನೇ ಇದನ್ನ ಪಬ್ಲಿಷ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ತಗೊಂಡು ಆ ನಂತರದಲ್ಲಿ ವರ್ಲ್ಡ್ ರೈಟ್ ಕೂಡ ತಗೊಂಡ್ರು ಅವರು.
ಹ್ಮ್ ಹ್ಮ್
ಇಡೀ ಇಡೀ ವಿಶ್ವಕ್ಕೇನೆ ನಾವೇ ಅದನ್ನ ಹಂಚಿಕೆ ಮಾಡ್ತೀವಿ ಅಂತ ಹೇಳಿ.
ಹ್ಮ್ ಹ್ಮ್
ಆಮೇಲೆ ಅದಾಯ್ತು, ಪುಸ್ತಕ ಇದು ಕಥಾವಸ್ತುವನ್ನ ಕೊಟ್ವಿ, ಪಬ್ಲಿಷ್ ಆಗತ್ತೆ ಅಂತ ಅಷ್ಟರಲ್ಲೇ ಇದ್ವಿ. ನನಗೆ ಯಾಕೆಂದ್ರೆ ಮುಂದಿನ ಪ್ರೊಸೆಸ್ ನನಗೆ ಹೆಚ್ಚು ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆದ್ರೆ ಅವರೇ ನಮಗೆ ಹೇಳ್ತಾ ಹೋದ್ರು, ನಾವು ಈ ಪಬ್ಲಿಷ್ ಮಾಡೋ ಪ್ರೀ ಪಬ್ಲಿಷಿಂಗ್ ಹಂತದಲ್ಲಿ ನಿಮ್ಮ ಕತೆಗಳನ್ನ ಇಂಥ ಯಾವುದೋ ಬಹಳ ಒಳ್ಳೆ ಒಂದು ಮಾಸಪತ್ರಿಕೆ ಇಂಗ್ಲಿಷ್ನ ಬಹಳ ಒಂದು ರೆಪ್ಯೂಟೆಡ್ ಆದಂಥ ಮಾಸಪತ್ರಿಕೆ, ಸುಮಾರು 135 ವರ್ಷಗಳ ಇತಿಹಾಸ ಉಳ್ಳಂಥದ್ದು. ಮತ್ತೆ ಅದು ಬಹಳ ವಿಶಿಷ್ಟ, ಏಕೆಂದ್ರೆ 300 ಕಥೆಗಳು ಬಂದ್ರೆ ಒಂದು ಕಥೆಯನ್ನು ಆಯ್ಕೆ ಮಾಡ್ತಾರಂತೆ ಅವರು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಗುಣಮಟ್ಟವನ್ನ ಗ್ರಹಿಸ್ತಕ್ಕಂಥ ಒಂದು ಮ್ಯಾಗಝೈನ್ ನಾವು ಅಲ್ಲಿಗೆ ಕಳಿಸಿದೀವಿ, ಅವ್ರು ಆಯ್ಕೆ ಮಾಡ್ಕೋಬಹುದು ಅಂತ ಹೇಳಿದ್ರೆ ಅವ್ರು ಆಯ್ಕೆ ಮಾಡ್ಕೊಂಡ್ರು. ಅಲ್ಲಿ ಪಬ್ಲಿಷ್ ಕೂಡ ಆಯ್ತು ಅದು 2024ರ ಜೂನ್ ಜುಲೈ ಸಂಚಿಕೆಯಲ್ಲಿ.
ಹ್ಮ್
ನಂತರ ಇನ್ನೊಂದು ಇಂಗ್ಲಿಷ್ ಮಾಸಪತ್ರಿಕೆ ದ ಬ್ಯಾಫ್ಲರ್ ಅಂತ, ಅದರಲ್ಲಿ ಕೂಡ ನನ್ನ ಇನ್ನೊಂದು ಕತೆ ಒಮ್ಮೆ ಹೆಣ್ಣಾಗು ಪ್ರಭುವೆ ಅದು ಪ್ರಕಟ ಆಯ್ತು.
ಹ್ಮ್
ಮೊದಲು the Paris ರಿವ್ಯೂನಲ್ಲಿ ಕೆಂಪು ಲುಂಗಿ ಪ್ರಕಟ ಆಗಿತ್ತು, ಇಲ್ಲಿ ಒಮ್ಮೆ ಹೆಣ್ಣಾಗು ಪ್ರಭುವೆ ಇದು ಪ್ರಕಟ ಆಯ್ತು. ಸೊ ಹಂತ ಹಂತವಾಗಿ ಹಂತ ಹಂತವಾಗಿ ಅವ್ರ ಕ್ರಮ ಬೇರೆ ಇದೆ, ನಮ್ಮ ಕ್ರಮ ಬೇರೆ ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ಪಬ್ಲಿಷ್ ಆದ ನಂತರ ಯಾವ್ದಾದ್ರು ಸ್ಪರ್ಧೆ ಇದ್ರೆ ಆ ಸ್ಪರ್ಧೆ ಕಳಿಸ್ಕೊಡ್ತೀವಿ. ಆದ್ರೆ ಅವರು ಮೊದಲೇ ಈ ಸ್ಪರ್ಧೆಗೆ ಕಳಿಸ್ಕೊಟ್ಟಿದ್ದಾರೆ.
ಹ್ಮ್ ಹಾ ಹಾ
ಬುಕ್ಕರ್ಗೆ ಸಾಮಾನ್ಯದವರೆಲ್ಲ ಕಳಿಸ್ಕೊಡ್ಲಿಕ್ಕೆ, ಸಾಮಾನ್ಯ ಪಬ್ಲಿಷರ್ಸ್ ಕಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬಹಳ ವಿಶೇಷವಾದಂಥ ಒಂದು ಗುಣಗ್ರಾಹಿತನ ಇದ್ದು ಅದರ ಬಗ್ಗೆ ತುಂಬಾ ಖಾತರಿ ಇರಬೇಕು, ನಮಗೆ ಇದರಲ್ಲಿ ಸಕ್ಸಸ್ ಆಗತ್ತೆ ಅನ್ನತಕ್ಕಂಥ ಖಾತರಿ ಇರ್ತಕ್ಕಂಥ ಪಬ್ಲಿಷರ್ಗಳೇ ಕಳಿಸ್ಕೊಡುವಂಥದ್ದು. ಈ ಬುಕರ್ ಅವಾರ್ಡ್ನಲ್ಲಿ ಪ್ರೈಸ್ನಲ್ಲಿ ಎರಡು ವಿಧ ಇದೆ. ಒಂದು ಮ್ಯಾನ್ ಬುಕರ್ ಪ್ರೈಸ್, ಅದು ಇಂಗ್ಲಿಷ್ನಲ್ಲಿಯೇ ಬರೆದು ಇಂಗ್ಲೆಂಡ್ನಲ್ಲಿ ಪ್ರಕಟ ಆಗಿರ್ತಕ್ಕಂಥ, ಬ್ರಿಟನ್ನಲ್ಲಿ ಪ್ರಕಟ ಆಗಿರ್ತಕ್ಕಂಥ ಲೇಖಕರಿಗೆ ಕೊಡ್ತಕ್ಕಂಥ ಒಂದು ಪ್ರೈಸ್ ಅವಾರ್ಡ್.
ಹ್ಮ್ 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 ಹೌದು. ಹ್ಮ್
ಇನ್ನೊಂದು ಇಂಟರ್ನ್ಯಾಷನಲ್
UK ಮತ್ತು ಐರ್ಲೆಂಡ್ ಅಲ್ಲಿ ಇರಬೇಕು ಅಂತ ಏನೋ ಇದೆ. UK ಮತ್ತು ಐರ್ಲೆಂಡ್ ಅಲ್ಲಿ ಅಂತ.
ಅಲ್ಲಿ ಬ್ರಿಟನ್ನಲ್ಲೇ ಪಬ್ಲಿಷ್ ಆಗಿರ್ಬೇಕು ಅದು.
ಹೌದು.
ಎರಡನೇದು ಯಾವುದು ಅಂತ ಹೇಳಿದ್ರೆ ಇಂಟರ್ನ್ಯಾಷನಲ್ ಬುಕರ್.
ಹ್ಮ್
ಇಂಟರ್ನ್ಯಾಷನಲ್ ಬುಕರ್ ಏನು ಅಂದ್ರೆ, ಈಗ ಪ್ರಪಂಚದ ಬಹುತೇಕ ಜನರು ಇಂಗ್ಲಿಷ್ನಲ್ಲಿ ಬರೆಯೋದಿಲ್ಲ.
ಹಾ ಹೌದು.
ಅವರವರ ಪ್ರಾದೇಶಿಕ ಅಥವಾ ಅವರವರಿಗೆ ಸರಿಕಂಡಂಥ, ಅವರಿಗೆ ಅನುಭವ ವೇದ್ಯವಾದಂಥ ಯಾವ ಭಾಷೆ ಇರುತ್ತೆ ಅದ್ರಲ್ಲಿ ಬರ್ದಿರ್ತಾರೆ. ಹೀಗಾದಾಗ ಅವ್ರುಗಳಿಗೆ ಒಂದು ಅವಕಾಶ ನಿರಾಕರಣೆ ಆಗತ್ತಲ್ಲ ಅನ್ನೋ ದೃಷ್ಟಿಯಿಂದ ಬಹುಶಃ ಯಾವುದೇ ಭಾಷೆಯಲ್ಲಿ ಪ್ರಕಟ ಆಗಿರ್ಲಿ ಪುಸ್ತಕ, ಅದು ಇಂಗ್ಲಿಷ್ ಭಾಷೆಗೆ ಭಾಷಾಂತರಗೊಂಡು ಬ್ರಿಟನ್ನಲ್ಲಿ ಪಬ್ಲಿಷ್ ಆಗಿರ್ಬೇಕು, ಅದಕ್ಕೆ ಇಂಟರ್ನ್ಯಾಷನಲ್ ಬುಕರ್ ಅವಾರ್ಡ್ ಕೊಡೋದು ಅಂತ ಹೇಳ್ಬಿಟ್ಟು ಅದು ಇನ್ನೊಂದು ಅವಾರ್ಡ್, ಅದರ ಸಂವಾದಿಯಾದಂತ ಇನ್ನೊಂದು ಪ್ರೈಸ್ ಅಂತ ಹೇಳ್ಬಿಟ್ಟು ನಿರ್ಧಾರ ಆಗಿತ್ತಂತೆ.
ಹ್ಮ್ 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 ಬ್ರಿಟನಲ್ಲಿ ಪಬ್ಲಿಷನ್ ಆಗಿರ್ಬೇಕು. ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅದು ನಾವು ಇತ್ತೀಚೆಗೆ ತಿಳ್ಕೊಂಡೆ ನಾನು, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇರ್ಲಿಲ್ಲ.
ಹ್ಮ್ ಹ್ಮ್
ಹೀಗಾಗಿ ನಮ್ಮ ಪ್ರಕಾಶಕರು ಅಲ್ಲೇ ಬ್ರಿಟನ್ನಿನ ನಮ್ಮ ಪ್ರಕಾಶಕರು ಅಂಡ್ ಅದರ್ ಸ್ಟೋರೀಸ್ನ ಪ್ರಕಾಶಕರು
ಹ್ಮ್
ನನ್ನ ಕಥಾ ಸಂಕಲನವನ್ನ ಬುಕರ್ ಪ್ರೈಸ್ನ ಒಂದು ಆಯ್ಕೆ ಸಮಿತಿಗೆ ಕಳಿಸ್ಕೊಟ್ಟಿದ್ದಾರೆ. ಅದು ನನ್ನ ಗಮನಕ್ಕೆ ಬಂದಿಲ್ಲ. ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು, ಯಾಕೆಂದ್ರೆ ಅದನ್ನ ಹೆಚ್ಚು ಬಿಟ್ಕೊಡೋದಿಲ್ಲ ಅವರು.
ಹ್ಮ್
ಆಮೇಲೆ ನಮಗೆ ಯಾವುದೋ ಒಂದು ಹಂತದಲ್ಲಿ ತಿಳಿತು, ಬಹುಶಃ ಬುಕ್ಕರಿಗೆ ಹೋಗಬಹುದು, ಸ್ಪರ್ಧೆಗೆ ಅದು ಪ್ರವೇಶ ಪಡೀಬಹುದು, ಹೋಗ್ಬೋದು ಅನ್ನುವಂಥ ಒಂದು ಪ್ರವೇಶ ಪಡೆಯಂತಲ್ಲ, ಅಲ್ಲಿಗೆ ಆ ಸ್ಪರ್ಧೆಗೆ ದಾಖಲಾಗಬಹುದು ಏನೋ ಅಂತ ಹೇಳ್ಬಿಟ್ಟು ನಾನು ಅದನ್ನ ಯಾವ ರೀತಿಯಲ್ಲೂ ಪಬ್ಲಿಸಿಟಿ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೃತಿಗಳ ಲೇಖಕರು ಮತ್ತು ಅನುವಾದಕರು ಯಾರಿದ್ದಾರೆ ಅವರನ್ನ ಮೇ 20ನೇ ತಾರೀಕು ಏನು ಪ್ರಶಸ್ತಿ ಸಮಾರಂಭ ಪ್ರಧಾನ ಸಮಾರಂಭ ನಡೆಯುತ್ತೆ, ಅದಕ್ಕೆ ಆಹ್ವಾನ ಮಾಡ್ತಾರೆ.
ಹ್ಮ್ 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 ಹಾ ಹ್ಮ್ ಹ್ಮ್ ಹ್ಮ್.
ಆಹ್ವಾನ ಮಾಡಿ ಅವರು ಅದರಲ್ಲಿ ಭಾಗವಹಿಸುವಂತೆ ನೋಡ್ಕೊಳ್ತಾರೆ. ಮತ್ತೆ ಅಲ್ಲಿ ಒಂದು ಕೃತಿಗೆ ಪ್ರಶಸ್ತಿ ಆಗತ್ತೆ.
ಅಲ್ಲಿ ನಿಮ್ ಮುಂದೆನೆ ಅನೌನ್ಸ್ ಮಾಡ್ತಾರೆ.
ಹಾ ಹೌದು, ಅದಿದೆಯಲ್ಲ ಪ್ರೊಸೀಜರ್, ಅದು ಎಲ್ಲರಿದ್ದಂತಹ ಸಂದರ್ಭದಲ್ಲಿ ಅದನ್ನ ಅನೌನ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗೆ ಇದು ಬುಕರ್. ನಮ್ಮ ಇದ್ರ ಬಗ್ಗೆ ಮೊಟ್ಟ ಮೊದಲಿಗೆ ನಮ್ಮ ಕನ್ನಡಿಗರಲ್ಲಿ ಬಹುತೇಕ ಜನಸಾಮಾನ್ಯರಿಗೂ ಅರಿವು ಇರ್ಲಿ, ನನಗೂ ಇರ್ಲಿಲ್ಲ, ಮತ್ತೆ ನಮ್ಮ ಬೇರೆ ನಮ್ಮ ಸ್ನೇಹಿತರಿಗೆ ಜನರಿಗೆ ಎಲ್ಲ ಇರೋದಿಲ್ಲ.
ಹೌದು ಹೌದು ಹೌದು. ಹ್ಮ್
ಆದ್ರೆ ಎಲ್ಲ ಕೂಡ ಪತ್ರಿಕೆಯ ವರದಿಗಳನ್ನೇ ಮತ್ತೆ ಬೇರೆ ಬೇರೆ ಡಿಜಿಟಲ್ ಮೀಡಿಯಾದ ಒಂದು ವರದಿಗಳನ್ನು ನೋಡ್ಕೊಂಡು ಬಹಳ ಖುಷಿ ಪಡ್ತಾ ಇದ್ದಾರೆ, ಸಂಭ್ರಮ ಪಡ್ತಾ ಇದ್ದಾರೆ, ಮತ್ತೆ ಮುಂದೆ ಕೂಡ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದ್ದಾರೆ. ಹಾಗಾದ್ರೂ ಕೂಡ ಒಳ್ಳೇದೇ, ನಮ್ಮ ಕನ್ನಡಕ್ಕೆ ಒಂದು ಬಹಳ ಐತಿಹಾಸಿಕವಾದಂಥ ಕ್ಷಣ ಆಗತ್ತೆ, ನಮ್ಮ ನಾಡು ಕೂಡ ಸಂಭ್ರಮಿಸ್ತಕ್ಕಂಥ ಒಂದು ಕ್ಷಣ ಅದಾಗತ್ತೆ, ಆಗ್ಲಿ ಅನ್ನೋದು ನಮ್ಮದು ಕೂಡ ಬಯಕೆ ವೈಯಕ್ತಿಕ.
ಇದು ಇದು ಏನಪ್ಪಾ ಅಂತ ಹೇಳಿದ್ರೆ, ಇದು ನಮ್ಗೆ ಒಂಥರ ಸಂಭ್ರಮ, ನಮ್ಗೆ ಒಂಥರ ಕುತೂಹಲ ಆಯ್ತು.
ಹೌದು ಹೌದು
ಹೌದಾ, ಈ ಮಟ್ಟಕ್ಕೆ ನಂಗಾಯ್ತು ಮೇಡಮ್.
ಹೌದು.
ಮೇಡಮ್, ಒಂದ್ ಪ್ರಶ್ನೆ ಮೇಡಮ್ ನಿಮ್ಗೆ.
ಮತ್ತೆ ಬಹಳ ವಿಶಿಷ್ಟವಾದಂತ ಇಡೀ ಜಾಗತಿಕ ಮಟ್ಟದಲ್ಲೇ ಬಹಳ ಪ್ರಾಮುಖ್ಯತೆಯನ್ನ ಹೊಂದಿರತಕ್ಕಂಥ ಒಂದು ಇದು ಪ್ರೈಸ್, ಇದು ಪ್ರಶಸ್ತಿ, ಇದು ಬೂಕರ್ ಅನ್ನುವಂಥದ್ದು.
ಹ್ಮ್
ಸೊ ಹೀಗಾಗಿ ಒಂಥರ ಥ್ರಿಲ್ ಆಗ್ತಕ್ಕಂಥ ಸಂದರ್ಭನೇ ಆಗಿದೆ ನಮ್ಗೆಲ್ಲರಿಗೂ. ಮತ್ತೆ ತುಂಬಾ ನನ್ನ ಎಲ್ಲ ನನ್ನ ಹುಚ್ಚಾಟಗಳನ್ನ ಎಂದು ನಾನು ನಿಮ್ಗೆ ಹೇಳ್ತೀನಿ, ಸ್ವಲ್ಪ ಸೃಜನಶೀಲ ವ್ಯಕ್ತಿಗಳು ಸ್ವಲ್ಪ ಬೇರೆಯವ್ರಿಗೆ ಹೇಳೋದಿಲ್ಲ, ನನಗ್ ನಾನೇ ಅನ್ವಯಿಸ್ಕೊಳ್ತೀನಿ, ಸ್ವಲ್ಪ ತಿಕ್ಕಲ್ತನದಿಂದ ಕೂಡಿರ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಈ ತಿಕ್ಕಲ್ತನಗಳನ್ನ ಇದುವರೆಗೂ ಸಹಿಸ್ಕೊಂಡು ನನ್ನ ಜೊತೆ ಬಲವಾಗಿ ನಂಟನ್ನ ಹೊಂದಿರತಕ್ಕಂಥ ನನ್ನ ಬಾಳ ಸಂಗಾತಿ, ಮತ್ತೆ ನನ್ನ ಜೊತೆಯಲ್ಲಿ ನನ್ನ ಎಲ್ಲಾ ರೀತಿಯ ನನ್ನ ಈ ರೀತಿಯ ಮನಸ್ಥಿತಿಯನ್ನ ತಾವು ಕೂಡ ಮೈಗೂಡಿಸ್ಕೊಂಡು ಬೆಳೆದಂಥ ನನ್ನ ಮಕ್ಕಳು, ನನ್ನ ಕುಟುಂಬ, ಇದ್ರ ನನ್ನ ವೈಯಕ್ತಿಕ ನೆಲೆ ಆಯ್ತು.
ಹ್ಮ್ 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 ಹ್ಮ್
ಒಂದು ಸಾರ್ವಜನಿಕ ನೆಲೆಯಲ್ಲಿ ಹಾಸನದಂಥ ಒಂದು ಹಳ್ಳಿನೂ ಅಲ್ಲ ನಗರನೂ ಅಲ್ಲ, ಆ ತರದ ಒಂದು ಪ್ರದೇಶ.
ಹ್ಮ್ ಹೌದು ಹೌದು ಹೌದು.
ಮತ್ತೆ ಇಲ್ಲಿ ನಾನು ಮದುವೆ ಆಗಿ ಬಂದ ಕೂಡಲೇ ನನಗೆ ಇಲ್ಲಿ ಸಿಕ್ಕಂತಹ ಒಂದು ಚಳುವಳಿಗಳ ನಂಟು, ದಲಿತ ಚಳುವಳಿ, ರೈತ ಚಳುವಳಿ, ಮತ್ತು ಬಂಡಾಯ ಸಾಹಿತ್ಯ ಚಳುವಳಿ, ಹಾಗೆ ಪರಿಸರದ ಚಳುವಳಿ, ರಂಗ ಚಟುವಟಿಕೆಗಳ ಚಳುವಳಿ, ಭಾಷಾ ಚಳುವಳಿಗಳು, ಇವುಗಳೆಲ್ಲ ಏಕಕಾಲದಲ್ಲಿ ಸ್ಫುರಿಸಿ ವ್ಯಕ್ತಿತ್ವಗಳನ್ನ ರೂಪಿಸ್ತಕ್ಕಂಥ ಸಂದರ್ಭ. ಅದರಲ್ಲೂ ಬಹುತೇಕ ಈ ಸಂಘಟನೆಗಳ ಉದಾಹರಣೆ ಚಂದ್ರಪ್ರಸಾದ್ ತ್ಯಾಗಿ, ಮಂಜುನಾಥ್ ದತ್ತ, ವೆಂಕಟೇಶ್ ಮೂರ್ತಿ, ಇವ್ರುಗಳೆಲ್ಲ ಹಾಸನದ ಲೀಡರ್ಶಿಪ್ಪೇ ಜಾಸ್ತಿ ಇತ್ತು ಅವಾಗ.
ಹೌದು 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 ಹೌದು.
ಸೊ ಇವುಗಳೆಲ್ಲ ನಾನು ಡೇ ಟು ಡೇ ಇವ್ರುಗಳ ಜೊತೆಯಲ್ಲಿ ಭಾಗವಹಿಸ್ತಾ ಇದ್ದೆ ಈ ಚಳುವಳಿಗಳಲ್ಲಿ.
ಹ್ಮ್ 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 ಹ್ಮ್
ಇದರಲ್ಲಿ ನಾನು ಸೀದಾ ಮನೆಯಿಂದ ಬಂದಂತಹ ಒಬ್ಬ ಕುಟುಂಬಸ್ಥ, ಅಂದ್ರೆ ಕುಟುಂಬಕ್ಕೆ ಸೀಮಿತವಾಗಿದ್ದಂತಹ ಹೆಣ್ಣುಮಗಳಾದ್ರೂ ಕೂಡ ಇವರೆಲ್ಲರ ಜೊತೆಯಲ್ಲಿ ಒಂದು ರಾಜಕೀಯ ಸಿದ್ಧಾಂತಗಳು, ಒಂದು ಸಾಮಾಜಿಕ ಸಿದ್ಧಾಂತಗಳು, ಒಂದು ತಳಮಟ್ಟದ ಜನರ ತುಡಿತಗಳು, ಇವುಗಳೆಲ್ಲರ ಜೊತೆಯಲ್ಲಿ ನನಗೆ ಪ್ರತಿದಿನ ಅನುಭವಗಳಾಗ್ತಾ ಹೋದವು. ನನಗೆ ತಂದೆ ಇಲ್ಲ ಬದುಕಲಿಕ್ಕೆ ಆಗೋದಿಲ್ಲ, ನಾನು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಆಲೋಚನೆ ಮಾಡಿದೆ. ಮಾಡಿ ನನ್ನ ಗಂಡನ, ಅವರು ಸ್ವಲ್ಪ ತಡವಾಗಿ ಊಟಕ್ಕೆ ಬಂದರು, ಊಟಕ್ಕೆ ಕಾಯ್ತಾ ಇದ್ದೆ. ಗಂಡನಿಗೂ ಕೂಡ ಸರಿಯಾಗಿ ನಾನು ಕಂಪ್ನಿ ಕೊಟ್ಟು ಊಟ ಮಾಡಿಸಿ ಸರಿಯಾದಂಥ ರೀತಿಯಲ್ಲಿ ಫೇರ್ವೆಲ್ ಹೇಳೋಣ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಆದರೆ ಅವರು ಬಂದವರು ಏನು ಮಾಡಿದರು, ಸಾಮಾನ್ಯವಾಗಿ ಅವರು ನನಗೆ ಬೇರೆ ಏನು ತರ್ತಾ ಇರಲಿಲ್ಲ, ಹೂವು ಈ ಥರದ ಯಾವ ಗಿಫ್ಟ್ ನನಗೆ ಯಾವಾಗಲೂ ಬುಕ್ಸ್ ತರೋರು, ನನಗೆ ಬುಕ್ಸ್ ಕೊಡೋರು. ಅವತ್ತು ಕೂಡ ಒಂದು the power of your subconscious mind ಅಂತ ಒಂದು ಪುಸ್ತಕವನ್ನು ತಂದರು.
ಹ್ಮ್ ಹ್ಮ್ ಹ್ಮ್
ಆ ಪುಸ್ತಕನ ತಂದು ನನಗೆ, ಯಾಕೆಂದರೆ ನನಗೆ ಇಂತಹ ನನ್ನ ಕಠಿಣ ಪರೀಕ್ಷೆಯ ಸಮಯದಲ್ಲಿ ಹೇಗೋ ಒಂದು ನೀವು ಹೇಳಿದ್ರಲ್ಲ ಪವಾಡ ಸದೃಶವಾಗಿ ನನಗೆ ಒಂದು ಡೈರೆಕ್ಷನ್, ಒಂದು ಗೈಡೆನ್ಸ್ ಸಿಕ್ಕಿದೆ ನನಗೆ.
ಹ್ಮ್ ಹ್ಮ್ ಹ್ಮ್
ಆ ಪುಸ್ತಕವನ್ನ ತಂದು ನನಗೆ ಕೊಟ್ಟರು. ನಾನು ಆಯ್ತು ಅಂತ ನಾವಿಬ್ರು ಊಟ ಮಾಡಿದ್ವಿ. ಆಮೇಲೆ ಅವ್ರು ಹೋಗಿ ಮಲಗಿದ್ರು. ನಾನು ಹೇಳಿದೆ, ನನಗೇನೋ ಸ್ವಲ್ಪ ಓದು, ಒಂದೆರಡು ಪುಟ ತಿರುಗಿಸ್ತಿದ್ದಂಗೆ ಇಂಟ್ರೆಸ್ಟಿಂಗ್ ಹಂಗೆ ಕಾಣಿಸ್ತು ನನಗೇನೋ ಓದೋದಿರೆ ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ನೀವು ಹೋಗಿ ಮಲಗಿ, ನಾನು ಓದ್ಕೊಂಡು ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ಆ ಪುಸ್ತಕವನ್ನ ಪೂರ್ತ ಓದುವವರೆಗೂ ನಾನು ಮಲಗಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಅದು ಆ ಮೊಮೆಂಟ್ನಲ್ಲಿ ನನಗೆ ಭಾಳ ಡಿಫ್ರೆಂಟ್ ಆದಂಥ, ಭಾಳ ಅದ್ಭುತವಾದಂಥ, ಮತ್ತು ನನ್ನ ಬದುಕಿನಲ್ಲಿಯೇ ನಾನು ಅತ್ಯಂತ ಸರಿಯಾದಂಥ ತೀರ್ಮಾನಗಳನ್ನ ತಗೊಳತಕ್ಕಂಥ ಶಕ್ತಿ ನನಗೆ ಅಲ್ಲಿಂದ ಬಂತು. ಚೆನ್ನಾಗಿದೆ ಅದು. ಬಹುತೇಕ ಜನ ಅದನ್ನು ಅವರು ಸ್ವಲ್ಪ ಓದುವಂಥದ್ದು, ಮತ್ತು ನಾವು ಅದನ್ನು ಅಡಾಪ್ಟ್ ಮಾಡುವಂಥದ್ದು ಬೇಕಾಗತ್ತೆ.
ಹ್ಮ್
ಅದರಿಂದ ನಮಗೆ ಇದು ನನ್ನ ಪರಿಸ್ಥಿತಿ ನೋಡಿ, ಅವಾಗಾಗಲೇ ನಾನು ಸ್ವಲ್ಪ ಬರವಣಿಗೆ ಮಾಡಿ ಲಂಕೇಶ್ ಪತ್ರಿಕೆಯಲ್ಲಿ ಬರೆದು ಕತೆ ಕವನಗಳನ್ನ ಬರೆದು ಹೆಸರುವಾಸಿಯಾಗಿದ್ದೆ. ನಾನು ಯಾರ ಹತ್ತಿರ ಕೂಡ ಹೇಳ್ಕೊಳ್ಳೋ ಹಂಗೆ ಇಲ್ಲ.
ಆದ್ರೂ ಕೂಡ ಈ ರೀತಿ ನಿರಾಕರಿಸಲ್ಪಟ್ಟ ಮಹಿಳೆಗೆ ಅಂತ ಹೇಳ್ತಾ ಇಲ್ಲ ನಾನು, ಇಂಥ ವ್ಯಕ್ತಿತ್ವಗಳಿರ್ತಾವಲ್ಲ, ಆ ವ್ಯಕ್ತಿತ್ವಗಳಿಗೆ ನೀವು ಕೊಡುವಂತ ಸಲಹೆ ಏನು?
ಇದು ಏನಾಗಿದೆ ಮೆಹಬೂಬ್, ಇವತ್ತಿನ ಒಂದು ಸಮಾಜದಲ್ಲಿ ಅವಮಾನ, ನಿರಾಕರಣೆ, ಸಂದೇಹ, ಸಂಶಯ, ಮತ್ತೆ ಬ್ರ್ಯಾಂಡಿಂಗ್, ದೇಶದ್ರೋಹಿ ಅಂತವನು ಇಂಥವನು, ಈ ಥರದ್ದು ಇವುಗಳೆಲ್ಲವನ್ನು ಸಾಮಾನ್ಯವಾಗಿ ಆಗ್ಬಿಟ್ಟಿದೆ.
ಹ್ಮ್
ಇದು ಮಾನಸಿಕವಾಗಿ ಗಾಯಗೊಳಿಸ್ತಕ್ಕಂಥ ಒಂದು ಪ್ರಕ್ರಿಯೆ. ಇದನ್ನು ನಾವು ಮೊದಲು ತಿಳ್ಕೋಬೇಕು. ನಮಗೆ ಗಾಯ ಆಗಿದೆ, ಅವ್ರ ಮಾತಿನಿಂದ ನೊಂದು ಹೋಗಿದ್ದೀವಿ, ಅವರ ನಿರಾಕರಣೆಯಿಂದ ನೊಂದ್ಕೊಂಡು ಹೋಗಿದ್ದೀವಿ. ನಿಮಗೆ ಒಂದು ಒಂದು ಈ ನಿರಾಕರಣೆಯನ್ನು ಸ್ವೀಕರಿಸ್ತಕ್ಕಂಥ ಒಂದು ವಿಧಾನ ಗೌತಮ ಬುದ್ಧನಿಂದ ನಾವು ಕಲಿಬೋದು, ತಿಳ್ಕೊಬೋದು. ನಾವು ಇದನ್ನ ನಾವು ಹೇಗೆ ಅಂತ ಹೇಳಿದ್ರೆ, ಒಬ್ಬ ಬಂದು ಗೌತಮ ಬುದ್ಧನಿಗೆ ನಿರಂತರವಾಗಿ ಬೈದಂತೆ ಅವಾಚ್ಯವಾಗಿ.
ಹ್ಮ್ ಹ್ಮ್
ಆದರೂ ಕೂಡ ಬುದ್ಧನ ಮೇಲೆ ಏನೂ ಪರಿಣಾಮ ಆಗ್ಲಿಲ್ಲ. He was very calm. ಹೇಗೆ ತನ್ನ ಒಂದು ಪರಿಸ್ಥಿತಿಯಲ್ಲಿ ಹೇಗಿದ್ರ ಅದೇ ಶಾಂತಮೂರ್ತಿ ಅದೇ ರೀತಿಯಲ್ಲಿ ಇದ್ರಂತೆ.
ಹ್ಮ್.
ನಂತರ ಯಾರೋ ಬಂದು ಕೇಳಿದ್ರಂತೆ, ಸೊ ಯಾಕೆ ನೀವು ಅವನು ಅಷ್ಟೆಲ್ಲ ಇದು ಮಾಡಿದ್ರು ಕೂಡ ಭಾವೋದ್ವೇಗಕ್ಕೆ ಒಳಗಾಗದೆ ಆ ಒಂದು ನಿರಾಕರಣೆಯ ಆ ಒಂದು ಪರಿಸ್ಥಿತಿಯಲ್ಲಿಯೂ ಕೂಡ ನೀವು ಇಷ್ಟು ಕಾಮ್ ಆಗಿರ್ಲಿಕ್ಕೆ ಹೇಗಾಯ್ತು ಅಂತ ಅವ್ರು ಹೇಳಿದ್ರಂತೆ. ನೋಡಪ್ಪ, ಈಗ ನೀನು ಏನು ನನಗೆ ಕೊಡ್ತಾ ಇದೀಯ, ನಾನು ಅದನ್ನ ಸ್ವೀಕರಿಸೋದಿಲ್ಲ, ಈಗ ಏನ್ ಮಾಡ್ತೀಯ, ನೀನೇ ಇಟ್ಕೊಂಡು ಹೋಗ್ತೀಯ.
ಸರಿ ಸರಿ.
ಹಾಗೆ ಅದನ್ನ ನಾವು ಸ್ವೀಕರಿಸ್ತೀವೋ ಅದನ್ನ ಅವ್ರಿಗೆ ವಾಪಸ್ ಕೊಡ್ತೀವೋ ಅನ್ನೋದ್ರ ಮೇಲಿದೆ.
ಹೌದು ಹೌದು ಹೌದು, ಸತ್ಯ.
ಅದನ್ನ ನಾವು ಸ್ವೀಕರಿಸಿದ್ರೆ ಗಾಯಗೊಳ್ತೀವಿ. ಬರೀ ನಿರಾಕರಣೆ ಅಲ್ಲ, ನಿರಂತರವಾದಂತಹ ಟ್ರೋಲಿಂಗ್ ಆಗ್ತಕ್ಕಂಥದ್ದು.
ಹೌದು ಹೌದು ಹೌದು.
ಆ ಟ್ರೋಲಿಂಗ್ನಲ್ಲಿ ಇಡೀ ನನ್ನನ್ನ, ನನ್ನ ವ್ಯಕ್ತಿತ್ವವನ್ನ ಮಾನಸಿಕವಾಗಿ ದೈಹಿಕವಾಗಿ ನನ್ನನ್ನ ಒಂದು ಏನ್ ಹೇಳ್ತೀರಿ, ಒಂದು ವರ್ಬಲ್ ರೇಪ್ಗೆ ಒಳಪಡಿಸುವಂಥದ್ದು. ಈ ಸಂದರ್ಭವನ್ನ ಸಾಮಾನ್ಯವಾಗಿ ಎದುರಿಸ್ಲಿಕ್ಕೆ ಆಗೋದಿಲ್ಲ, ನಾವು ಸಮಚಿತ್ತತೆಯಿಂದ ಉಳಿಲಿಕ್ಕಾಗೋದಿಲ್ಲ, ಗಾಯಗೊಳ್ತೀವಿ, ತುಂಬಾ ಗಾಯಗೊಳ್ತೀವಿ.
ಹ್ಮ್ ಹ್ಮ್. ಹೌದು ಹೌದು ಸತ್ಯ. ಹೌದು ಹೌದು ಸತ್ಯ. ಹೌದು ಹೌದು
ಆ ಸಂದರ್ಭವನ್ನ ನಿಭಾಯಿಸ್ಲಿಕ್ಕೆ ತುಂಬಾ ಆತ್ಮಶಕ್ತಿ ಬೇಕು, ಮತ್ತೆ ಒಂದು ಸ್ವಗೌರವ ಬೇಕು, ಸೆಲ್ಫ್ ರೆಸ್ಪೆಕ್ಟ್ ಬೇಕು.
ಹೌದು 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 ಹೌದು.
ಹೌದು, ನಾನು ತಪ್ಪು ಮಾಡಿದೀನ ನಾನು? ಇಲ್ವಲ್ಲ. ಒಂದು ಸತ್ಯವನ್ನ ಹೇಳಿ ನಾನು ಇಷ್ಟೊಂದು ಘಾಸಿ ಕೊಳ್ಕೋಬೇಕಾದ್ರೆ, ಇಷ್ಟೊಂದು ಅವಮಾನಕ್ಕೆ ಗುರಿ ಆಗ್ಬೇಕಾದ್ರೆ, ಇಷ್ಟೊಂದು ನಿರಾಕರಣೆಗೆ ಗುರಿ ಆಗ್ಬೇಕಾದ್ರೆ, ನನ್ನ ಹಿಂದೆ ಇದೆಷ್ಟೋ ಮಹಾ ವ್ಯಕ್ತಿತ್ವಗಳಿದಾರಲ್ಲ,
ಹ್ಮ್ ಹ್ಮ್.
ಪ್ರಾಫೆಟ್ ಮೊಹಮ್ಮದ್ ಇದ್ದಾರೆ, ಅವ್ರಿಗೆ ಪ್ರತಿನಿತ್ಯ ಬೈತಾ ಇದ್ದಂಥ ಒಬ್ಬ ಹೆಣ್ಮಗಳು, ತುಂಬಾ ಅವಮಾನಕ್ಕೆ ಪಡಿಸ್ತಾ ಇದ್ದಂಥ ಹೆಣ್ಮಗಳು ಒಂದಿನ ಕಾಣಿಸ್ಲಿಲ್ಲ.
2 ದಿನ ಕಾಣಿಸ್ಲಿಲ್ಲ.
ಹ್ಮ್
ವಿಚಾರಿಸಿದ್ರು, ಎಲ್ಲಿ ಯಾಕೆ ನಂಗೆ ದಿನ ಬೈದು ಅಭಿಷೇಕ ಮಾಡ್ತಾ ಇದ್ದಂತ ಹೆಣ್ಮಗಳು ಕಾಣಿಸ್ತಾ ಇಲ್ಲ ಅಂತ. ಅವಳು ತುಂಬಾ ಕಾಯಿಲೆ ಬಿದ್ದಿದ್ದಾಳೆ ಅಂತ ಹೇಳಿದ್ರು. ಅವಳು ಮನೆಗೆ ಹೋಗಿ ಅವಳಿಗೆ ಸೇವೆ ಮಾಡಿ, ಅವಳಿಗೆ ಔಷಧಿಯನ್ನ ಕೊಡಿಸಿ, ಅವಳನ್ನ ಆರೋಗ್ಯವಂತಳನ್ನಾಗಿ ಮಾಡಿ, ಮುಂದೆ ಬೇಕಿದ್ರೆ ಇನ್ನೂ ಬೈಯಮ್ಮ ನೀನು ಅಂತ ತಯಾರಿ ಕೊಟ್ಟು ಹೋದ್ರು. ಆದ್ರೆ ಅವಳು ಬೈಲಿಲ್ಲ.
ಹೌದು.
ಅಷ್ಟೊಂದು ಆತ್ಮವಿಶ್ವಾಸ, ಅಷ್ಟೊಂದು ಆತ್ಮಗೌರವ ಅದು ಇರಬೇಕಾಗತ್ತೆ ವ್ಯಕ್ತಿಗಳಲ್ಲಿ, ರೂಢಿಸ್ಕೋಬೇಕಾಗತ್ತೆ.
ಬಹಳ ಕಷ್ಟಕರವಾದದ್ದು, ಆದ್ರೆ ರೂಢಿಸ್ಕೊಂಡ್ರೆ ಮಾತ್ರ.
ತುಂಬಾ ಕಷ್ಟ, ತುಂಬಾ ಕಷ್ಟ. ಒಂದು ಸರಿ ನೀವು ಅದನ್ನ ರೂಢಿಸ್ಕೊಳ್ತಾ ಬಂದ್ರೆ
ಹ್ಮ್
ಆಮೇಲೆ ನಿಮ್ಗೇನು ಕೂಡ ಅದು ಕಾಡಿಸೋದಿಲ್ಲ, ನಿಮ್ಮ ಮೇಲೆ ಪರಿಣಾಮವನ್ನ ಬೀರೋದಿಲ್ಲ. ನನ್ನ ಆಫೀಸ್ನವ್ರು ಕೇಳ್ತಾರೆ, ನೀವು ಈಗಲೂ ನನ್ನನ್ನು ರಿಜೆಕ್ಟ್ ಮಾಡ್ತಾರೆ, ಈಗಲೂ ನನ್ನ ಬಗ್ಗೆ ವ್ಯಂಗ್ಯ ಆಡ್ತಾರೆ, ಈಗಲೂ ಏನಾದರೂ ನನಗೆ ನೋವು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ.
ಹೌದು ಹೌದು
ನನ್ನ ಸಹೋದ್ಯೋಗಿಗಳು ಕೇಳ್ತಾರೆ, ಹೇಗಿರ್ತೀರಿ ಮೇಡಮ್? ನನಗೆ ಅದು ನನ್ನ ಮನಸ್ಸಿನಲ್ಲೇ ಉಳಿದಿರೋದಿಲ್ಲ, ನಾನು ಅದ್ರ ಬಗ್ಗೆ ಆಲೋಚನೆ ಅದ್ರ ಬಗ್ಗೆ ನನಗೆ ಎಷ್ಟು ಜನ ಪ್ರೀತಿ ಮಾಡ್ತಾ ಇದ್ದಾರೆ, ಎಷ್ಟು ಜನ ಅಭಿಮಾನದಿಂದ ನನ್ನ ಜೊತೆ ಮಾತಾಡ್ತಾ ಇದ್ದಾರೆ, ಎಷ್ಟು ಜನ ನನಗೆ ಹೇಳ್ತಾ ಇದ್ದಾರೆ, ನೀವು ಈ ಪ್ರಶಸ್ತಿ ನಿಮ್ಗೆಲ್ಲ ಬಂದಿರೋದು, ನಮಗ್ ಬಂದಿರೋದು ಅಂತಾರೆ.
ಹೌದು ಹೌದು ಹೌದು.
ನಾ ಹೇಳ್ತಿದ್ ಖಂಡಿತ ಹೌದು, ಇದು ನಿಮಗೆ ಬಂದಿರೋ ಪ್ರಶಸ್ತಿ, ನಿಮಗೆ ಇದರ ಅರ್ಹತೆ ಇರುವಂಥದ್ದು. ನೀವು ಕೊಟ್ಟಿರೋ ಗೌರವ ಮತ್ತೆ ಪ್ರೀತಿ ಮತ್ತೆ ಕಾನ್ಫಿಡೆನ್ಸ್ ಇದೆಯಲ್ಲ, ಅದ್ರ ಮೂಲಕ ಇದು ಬಂದಿರೋದು ಅಂತ ಹೇಳ್ತೀನಿ. ನಾನು ಅವ್ರಿಗೆ ಅಟ್ರಿಬ್ಯೂಟ್ ಮಾಡ್ತೀನಿ, ಅವ್ರಿಗೆ ಕೊಡ್ತೀನಿ ಅದರ ಕ್ರೆಡಿಟ್ ಅನ್ನ. ಅದು ನನಗೆ ಸಂತೋಷನೂ ಕೊಡುತ್ತೆ. ನಾನು ನೆನ್ನೆ ಹೆತ್ತೂರ್ ನಾಗರಾಜ್ ಒಂದು ಮಾತು ಹೇಳ್ತಾ ಇದ್ದೆ.
Thank you. ಹಾಂ ಹಾಂ ಹಾಂ
ಅವ್ರಿಗೇನ್ ಹೇಳ್ದೆ ಅಂದ್ರೆ, ನೋಡಿ, ನಾವು ದ್ವೇಷ ಮಾಡೋದಿದೆಯಲ್ಲ ನಾಗರಾಜ್, ನಾವು ಅದು ಈಗ ಮಹಬೂಬ್ಗೆ ಏನಾದ್ರೂ ಆಗ್ಲಿ, ಮಹಬೂಬ್ ಸಾಯ್ಲಿ ಅಂತ ಹೇಳ್ಬಿಟ್ಟು ನಾನು ವಿಷದ ಇಂಜೆಕ್ಷನ್ ಚುಚ್ಕೊಳ್ಳೋದು,
ಹಾಂ ಹೌದು.
ಅಲ್ಲಿ ಸಾಯೋರು ಯಾರು, ಅನುಭವಿಸೋರು ಯಾರು, ದ್ವೇಷ ಮಾಡೋರು ಯಾರು?
ನಾವು ದ್ವೇಷ ಮಾಡೋರನ್ನೇ ಸಾಯೋದು.
ಅದು ವಿಶ್ವದ ನಿಯಮ ಹೇಗಿದೆ ಅಂತ ಹೇಳಿದ್ರೆ ಅದು ರಿಬೌಂಡ್ ಆಗತ್ತೆ. ಅದು ನಾನ್ ನಿಮ್ಗೆ ಹೇಳ್ತೀನ, ಚೆನ್ನಾಗಿರ್ಲಿ ಮಹಬೂಬ್, ಚೆನ್ನಾಗಿರ್ಲಿ, ಒಳ್ಳೆ ಬದುಕು ಮಾಡ್ಲಿ, ನೆಮ್ಮದಿಯಾಗಿರ್ಲಿ ಅಂತ ಹೇಳಿದ್ರೆ ಆ ನೆಮ್ಮದಿ ಒಳ್ಳೆತನ ನನಗೆ ರಿಫ್ಲೆಕ್ಟ್ ಆಗತ್ತೆ ಅಲ್ವಾ? ಸೊ ಹೀಗಾಗಿ ನಾವು ಬೇರೆಯವ್ರಿಗೆ ಯಾಕೆ ನಾವು ಕೆಡುಕನ್ನ ಬಯಸ್ಬೇಕು, ಯಾಕೆ ದ್ವೇಷದ ಸಂಸ್ಕೃತಿಯನ್ನ ಬಿಂಬಿಸ್ಬೇಕು?
ಹೌದು
ಏನದರಿಂದ ಏನ್ ಸಿಗತ್ತೆ? ಸಿಗಬಹುದು ಕೆಲವು ಪಾಲಿಟಿಕ್ಸ್ನಲ್ಲಿ ನಿಮಗೆ ಕೆಲವು ಮತಗಳು ಸಿಗ್ಬೋದು, ಆದ್ರೆ ಆ ಮತಗಳು ಶಾಶ್ವತನ, ಆ ಅಧಿಕಾರ ಶಾಶ್ವತನ? ಸ್ವಲ್ಪ ವಿಶಾಲವಾಗಿ ಆಲೋಚನೆ ಮಾಡೋಣ, ಸೀಮಾತೀತರಾಗಿ ಆಲೋಚನೆ ಮಾಡೋಣ. ಎಲ್ಲಗಳನ್ನ ಕಟ್ಕೊಳ್ಳುವಂಥದ್ದು ಸುಲಭ. ಒಂದು ಮನುಷ್ಯ ಮನುಷ್ಯರ ನಡುವಿನ ಎಲ್ಲೆಗಳನ್ನ ನಾವು ದೂರ ಮಾಡೋಣ, ಕಿತ್ತಕೋಣ ಅದನ್ನ. ಆ ಮುಳ್ಳು ಕಂಟಿಗಳನ್ನ ನಮ್ಮ ನಡುವೆ ಯಾಕೆ ಹಚ್ಕೋಬೇಕು?
ಹೌದು ಹೌದು
ಈ ಥರದ ನಾವು ಆಲೋಚನೆಗಳನ್ನ ಇಟ್ಕೊಂಡಂಥ ಸಂದರ್ಭದಲ್ಲಿ ನಮಗೆ ಬಹುತೇಕ ಒಂದು ರೀತಿಯ ಸಂತೋಷ, ನೆಮ್ಮದಿ ನಮಗೆ ಒಂದು ಆತ್ಮದಿಂದ ನಮಗೆ ಸಿಗ್ತಾ ಹೋಗುತ್ತೆ.
ಓಕೆ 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 ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಬಹಳ ಸುದೀರ್ಘವಾಗಿ ತಮ್ಮ ಮನದಾಳದ ಮಾತುಗಳನ್ನ ಹೇಳಿದಂಥ ಬಾನು ಮುಷ್ತಾಕ್ ಮೇಡಮ್ಗೆ ವಂದನೆಗಳು.
ನಮಸ್ಕಾರ.